Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Hi friends, ಎಗ್ಗಿಂದೊಂದು ಹೊಸ ರೆಸಿಪಿ ಮಾಡ್ತಾಯಿದ್ದೀನಿ. ಒಂಥರ ನಾನೇ ಕಂಡುಹಿಡ್ದಿದ್ದು ಈಗ ಹೇಗೆ ಅಂತ ಹೇಳ್ತೀನಿ. ಆಲ್ರೆಡಿ ಪ್ರಿಪೇರ್ ಮಾಡಿಟ್ಕೊಂಡಿದ್ದೀನಿ, ಬಟ್ ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ, ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ಎಗ್ಗನ್ನು ಚೆನ್ನಾಗಿ ಬೇಯಿಸ್ಕೊಂಡು ಈ ರೀತಿ ರೋಲ್ ರೋಲಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ನಾನು ಮ್ಯಾರಿನೇಟ್ ಮಾಡಲಿಕ್ಕೆ ಇದಕ್ಕೆ ಒಂಚೂರು ಖಾರ ಪುಡಿ, ಉಪ್ಪು, ಅರ್ಶಿನ ಪುಡಿ, ಚೂರು ಧನಿಯಾ ಪೌಡರು, ಆಮೇಲೆ ಕಬಾಬ್ ಪೌಡರು, ಆಮೇಲೆ ಒಂಚೂರು ಮೊಸರು, ಇದಿಷ್ಟನ್ನು ಮಿಕ್ಸ್ ಮಾಡಿ ಕಲಸಿಟ್ಕೊಂಡಿದ್ದೀನಿ ಇದಕ್ಕೆ. ಇಷ್ಟೇ ಸಿಂಪಲ್ ರೆಸಿಪಿ. ಏನಂತಂದರೆ ಇದು ಮೊಟ್ಟೆ ಫ್ರೈ, ತವಾ ಫ್ರೈ ಇದು. ಮೊಟ್ಟೆನ ಜಸ್ಟ್ ಮೊಟ್ಟೆಗೆ ಇದು ಮಸಾಲೆನ ಅಪ್ಲೈ ಮಾಡಿ ಹಂಚ್ ಮೇಲೆ ಹಾಕಿ ಅದನ್ನು ಫ್ರೈ ಮಾಡೋದು. ಬನ್ನಿ ಹೇಗಾಗುತ್ತೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ಮಸಾಲೆಯಲ್ಲಿ ಡಿಪ್ ಮಾಡಿ ಹಾಕಿದ್ದೀನಿ ಹಂಚ್ ಮೇಲೆ. ಮಸಾಲೆ ಒಂಚೂರು ತೆಳ್ಳಗಿದ್ರೆ ಚೆನ್ನಾಗಾಗುತ್ತೆ, ಬೇಗ ಹತ್ತುತ್ತೆ. ಯಾಕಂತಂದರೆ ಅದು ಎಗ್ಗಿಂದ ಎಲ್ಲೋ ಇರುತ್ತಲ್ಲ, ಅದು ಕೈಗೆ ಅಂಟ್ತಾ ಇರುತ್ತೆ, ಕೈಗೆ ವಾಪಸ್ ಬಂದುಬಿಡುತ್ತೆ. ಹಾಗಾಗಿ ಒಂಚೂರು ಮಸಾಲೆ ತೆಳ್ಳಗಿತ್ತು ಅಂತಂದರೆ ಚೆನ್ನಾಗಿ ಕೋಟಿಂಗಾಗಿ ಕೂರುತ್ತೆ. ಚೆನ್ನಾಗಿ ಆಗ್ತಾಯಿದೆ. ಫಸ್ಟ್ ಟೈಮ್ ಮಾಡಿದ್ದೆ ಎಗ್ ತವಾ ಫ್ರೈ. ಇದು ಆ್ಯಕ್ಚುಲಿ ಎಗ್ಗನ್ನು ಹಾಗೆ ಬಾಯ್ಲ್ ಮಾಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದು. ಬಟ್ ಯಾಕೆ ಒಂದ್ಸತಿ ಹಿಂಗೆ ಟ್ರೈ ಮಾಡಬಾರ್ದು? ಅದು ಮಧ್ಯಾಹ್ನ ಆಲೂ ಫ್ರೈ ಮಾಡ್ಕೊಂಡಿದ್ದೆ ಊಟಕ್ಕೆ ಅಂತ. ಸೊ ಅದ್ರದ್ದು ಮಸಾಲೆ ಹಾಗೆ ಇತ್ತು. ಸೊ ಅದಕ್ಕೆ ಒಂಚೂರು ಎಕ್ಸ್ಟ್ರಾ ಮಸಾಲೆ ಎಲ್ಲ ಆ್ಯಡ್ ಮಾಡಿ ಮಾಡಿಕೊಂಡೆ. ಒಂಚೂರು ಫ್ರೈ ಆಗ್ತಿದ್ದಂಗೆ ತಿರ್ಗಿಸಿ ಹಾಕೊಬೇಕು. ಆ್ಯಕ್ಚುಲಿ ಊಟಕ್ಕೆಲ್ಲದಕ್ಕೂ ಎಗ್ಗಿಂದ ರೆಸಿಪಿ. ಎಗ್ ಫ್ರೈಡ್ ರೈಸ್ ಮಾಡಿದ್ದೀನಿ. ಆ್ಯಂಡ್ ಇದು ಆಗ್ತಿರ್ಲಿಲ್ಲ ಎಗ್ ತವಾ ಫ್ರೈ, ಬಟ್ ಮಗಳು ಎಗ್ ಬಾಯ್ಲ್ ಮಾಡಿಕೊಡು ಮಮ್ಮ ಅಂತ ಅಂದಳು. ಹಾಗಾಗಿ ಅದು ಬಾಯ್ಲ್ ಮಾಡೋಕ್ಕೆ ಹೋದೆ, ಎಕ್ಸ್ಟ್ರಾ ಒಂದು ಬಾಯ್ಲ್ ಮಾಡಿ ಸೊ ಅದು ಈ ಥರ ತವಾ ಫ್ರೈ ಆಗ್ತಾಯಿದೆ. ಮಗಳು ನೋಡಿ ಅರ್ಧ ಮೊಟ್ಟೆ ಹಿಡ್ಕೊಂಡು ಓಡಾಡ್ತಿದ್ದಾಳೆ. ಎಗ್ಗು ಈ ಥರ ಸೌಂಡ್ ಬರುತ್ತೆ, ಅದಕ್ಕೋಸ್ಕರ ಎಗ್ ಬೋಂಡ ನಾನು ಯಾವತ್ತೂ ಮಾಡಲ್ಲ. ಎಗ್ ಬೋಂಡ ಒಂಚೂರು ಮಾಡೋಕ್ಕೆ ಭಯ, ಅದು ಡಮ್ ಡಮ್ ಅನ್ನತ್ತೆ ಅಂತ.
ಹಾಂ, ಇದು ಚೆನ್ನಾಗಿ ಬರ್ತಾ ಇದೆ. Success, egg tawa fry success. Friends, ಇದನ್ನು ಮಾಡುವಾಗ ಹುಷಾರು, ಯಾಕೆಂದರೆ ಪಟಕೆ ಡಮ್ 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 ಅನ್ನತ್ತೆ. ಸೊ ಮಾಡುವಾಗ ಒಂಚೂರು ದೂರದಲ್ಲಿ ನಿಂತು ಮಾಡಬೇಕು. ಅದು ಎಗ್ ವೈಟ್ ಇರುತ್ತಲ್ಲ, ಅದು ಒಂಚೂರು ಅದರಲ್ಲಿ ಎಣ್ಣೆ ತಾಕ್ತು ಅಂತಂದರೆ ಒಂಚೂರು ಡಮ್ ಡಮ್ ಅನ್ನತ್ತೆ. ಹಾಗಾಗಿ ಎಗ್ ಬೋಂಡ ಅಂತೂ ನಾನು ಮಾಡೇ ಇಲ್ಲ, ಇಷ್ಟು ವರ್ಷಕ್ಕೆ ಒಂದ್ಸತಿ ಎಗ್ ಬೋಂಡ ಮಾಡಿಲ್ಲ. ಸೊ ಇದೀಗ ರೆಡಿ ಆಯಿತು. ಎಸ್, ಕಲರ್ಫುಲ್ಲಾಗಿ ಬಂದಿದೆ. ಇದೇ ಥರ ನಾನು ಆಲೂ ಫ್ರೈ ಕೂಡ ಮಾಡ್ಕೊತೀನಿ. ಆಲೂಗಡ್ಡೆನ ರೌಂಡ್ ರೌಂಡ್ ಕೆಚ್ಚಿ ಸೇಮ್ ಅದೇ ಎಲ್ಲ ಮಸಾಲೆ ಹಾಕಿ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ನೆಂಚ್ಕೊಳಕ್ಕೆಲ್ಲ ಇಲ್ಲ ಅಂತಂದರೆ ಅದು ಮಾಡಿಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಈಗ ಮೆನ್ಯೂ ರೆಡಿಯಾಗಿದೆ, ತೋರಿಸ್ತೀನಿ. ಇಲ್ಲಿ ನೋಡಿ, ಎಗ್ ಫ್ರೈಡ್ ರೈಸ್ ಜೊತೆಗೆ ಎಗ್ ತವಾ ಫ್ರೈ. ನೋಡಿ, ಇಲ್ಲಿ ರಾತ್ರಿ ಡಿನ್ನರ್ಗೆ ಸೂಪರಾಗಿರೋ egg fried rice and egg tawa fry ready ಆಯಿತು. ಬನ್ನಿ, ಆಲ್ರೆಡಿ ಟೈಮ್ ಆಗಿದೆ, ಸೊ ಊಟ ಮಾಡೋಣ.